hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಹಣವು ಮನುಷ್ಯನಿಗೆ ಹೇಳ್ತದಂತೆ, ನನ್ನನ್ನು ಗಳಿಸು, ಮತ್ತೆಲ್ಲವನ್ನು ಮರೆತು ಬಿಡು, ಮತ್ತೆಲ್ಲವನ್ನು ತೊರೆದು ಬಿಡು. ಹಾಗಾಗಿ ಹಣವನ್ನು ಗಳಿಸಲಿಕ್ಕಾಗಿ ಮನುಷ್ಯ ಮತ್ತೆಲ್ಲವನ್ನು ಮರೆಯುತ್ತಾನೆ, ಮತ್ತೆಲ್ಲವನ್ನು ತೊರೆಯುತ್ತಾನೆ. ಅವನಿಗೆ ತಂದೆ ತಾಯಿ, ಅಣ್ಣ ತಮ್ಮ, ಸ್ನೇಹಿತರು, ಹೆಂಡತಿ, ಮಕ್ಕಳು ಯಾವುದೂ ಹಣದ ಮುಂದೆ ಕಣ್ಣಿಗೆ ಕಾಣಿಸೋದಿಲ್ಲ. ಕೊನೆಗೆ ತನ್ನ ಶರೀರ, ತನ್ನ ಆರೋಗ್ಯ ಕೂಡ ಅವನಿಗೆ ಲೆಕ್ಕಕ್ಕೆ ಬರೋದಿಲ್ಲ. ಇವೆಲ್ಲವನ್ನು ಕಳ್ಕೊಂಡು ಹಣ ಸಂಪಾದನೆ ಮಾಡ್ತಾನೆ. ಮತ್ತೆ ಬೇಕು ಅಂದರೆ ಈಗ ಹಣ ಸಂಪಾದನೆ ಮಾಡಿ ಆದ್ಮೇಲೆ ಅಷ್ಟೊತ್ತಿಗೆ ಆರೋಗ್ಯ ಕಳ್ಕೊಂಡಿರ್ತಾನೆ, ನೆಮ್ಮದಿ ಕಳ್ಕೊಂಡಿರ್ತಾನೆ. ಬೇಕು ಅಂದರೆ ಇಷ್ಟೂ ಹಣವನ್ನು ಖರ್ಚು ಮಾಡಿದ್ರು ಕೂಡ ಅದು ಬರೋದಿಲ್ಲ. ಇನ್ನು ಸಮಯ ಹೇಳ್ತದಂತೆ, ನನ್ನನ್ನು ಹಿಂಬಾಲಿಸು, ಮತ್ತೆಲ್ಲವನ್ನು ಮರೆತು ಬಿಡು, ಮತ್ತೆಲ್ಲವನ್ನು ತೊರೆದು ಬಿಡು. ನನ್ನನ್ನು ಹಿಂಬಾಲಿಸು. ಸಮಯದ ಹಿಂದೆ ನಾವಿರ್ಬೇಕಾಗ್ತದೆ. ಏಕೆ ಹೀಗಾದ ನೀನು ಅಂದ್ರೆ ಸಮಯ ಹಾಗೆ ಬಂತು ಅಂತ. ಆಗ ಹಾಗಿದೆಯಲ್ಲ, ಈಗ ಹೀಗಾದಿಲ್ಲ ಅಂದ್ರೆ ಟೈಮ್, ಈ ಸಂದರ್ಭ ಹೀಗಿದೆ, ಈ ಸಮಯ ಹೀಗಿದೆ. ಯಾಕೆಂದ್ರೆ ಸಮಯದ ಆದೇಶವೇ ಆಗಿದೆ, ನನ್ನನ್ನು ಹಿಂಬಾಲಿಸು, ಮತ್ತೆಲ್ಲ ಮರೆತು ಬಿಡು, ಮತ್ತೆಲ್ಲ ತೊರೆದು ಬಿಡು ಅಂತ. ಹಾಗೆ ಭವಿಷ್ಯ ಕೂಡ ಹೇಳ್ತದಂತೆ, ನನಗಾಗಿ ಕಷ್ಟಪಡು, ನನಗಾಗಿ ಒದ್ದಾಡು, ಮತ್ತೆಲ್ಲ ಮರೆತು ಬಿಡು, ಮತ್ತೆಲ್ಲ ತೊರೆದು ಬಿಡು. ಹಾಗಾಗಿ ಮನುಷ್ಯ ಭವಿಷ್ಯಕ್ಕಾಗಿ ಒದ್ದಾಡ್ತಾ ಇರ್ತಾನೆ, ಪಡಬಾರ್ದ ಪಾಡು ಪಡ್ತಾ ಇರ್ತಾನೆ. ರಿಟೈರ್ ಆದ್ಮೇಲೆ ಬೇಕು ಅಂತ ಈಗ ಸಂಪಾದನೆ ಮಾಡ್ತಾ ಇರ್ತಾನೆ. ಮುಂದಿನ ಕಥೆ ಏನೋ ದೇವರೇ ಬಲ್ಲ. ಆದ್ರೆ ಈಗಿನ ಜೀವನವಂತೂ ಅದಕ್ಕೆ ಸಮರ್ಪಿತ ಅನ್ನೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಹಾಗಾಗಿ 10ರಲ್ಲಿ 9 ಜನ ಭವಿಷ್ಯಕ್ಕಾಗಿ ಕಷ್ಟಪಡ್ತಾ ಇರ್ತಾರೆ. ಭವಿಷ್ಯ ಏನೋ ದೇವರೇ ಬಲ್ಲ ಅಂತ. ದೇವರು ಹೇಳ್ತಾನಂತೆ, ನನ್ನನ್ನು ಸ್ಮರಿಸು, ನನ್ನನ್ನು ಸ್ಮರಿಸು, ನಾನು ನಿನಗೆ ಎಲ್ಲವನ್ನೂ ಕೊಡ್ತೇನೆ, ನೀನೇನು ತೊರೀಬೇಕಾಗಿಲ್ಲ. ಈಗ ಹಣವಾಗಲಿ, ಸಮಯವಾಗಲಿ, ಭವಿಷ್ಯವಾಗಲಿ, ಅದರ ಡಿಮಾಂಡ್ ಹೇಗಿರ್ತದೆ ಅಂದ್ರೆ, ನೀ ಮತ್ತೆಲ್ಲ ಬಿಟ್ಟು ನನ್ನನ್ನು ತನ್ನ ಸೇವೆ ಮಾಡಬೇಕು, ನನಗಾಗಿ ನೀನು ಹೋರಾಟ ಮಾಡಬೇಕು ಅನ್ನೋ ಹಾಗಿರ್ತದೆ. ಆದರೆ ದೇವರು ಹಾಗಲ್ಲ, ನಾನು ನೆನಪು ಮಾಡ್ಕೋ ಸಾಕು, ನಾನು ನಿನಗೆ ಹಣವನ್ನು ಕೊಡ್ತೇನೆ, ಸಮಯವನ್ನು ಅಂದ್ರೆ ಆಯುಸ್ಸನ್ನು ಕೊಡ್ತೇನೆ, ಮಾತ್ರವಲ್ಲ ಭವಿಷ್ಯವನ್ನು ಕೊಡ್ತೇನೆ, ಎಲ್ಲವನ್ನೂ ಕೊಡ್ತೇನೆ. ಆದರೆ ಮನುಷ್ಯ ಅದೊಂದನ್ನು ಮಾಡೋದಿಲ್ಲ.
ಅದನ್ನು ಬಿಟ್ಟು, ಅಂದರೆ ದೇವರನ್ನು ಬಿಟ್ಟು ಈ ಸಂಗತಿಗಳ ಹಿಂದೆ ಓಡ್ತಾ ಇರ್ತಾನೆ, ನೆಮ್ಮದಿಯನ್ನು ಕಳ್ಕೊಳ್ತಾನೆ, ಎಲ್ಲವನ್ನೂ ಕಳ್ಕೊಳ್ತಾನೆ ಕೊನೆಯಲ್ಲಿ, ನೆಮ್ಮದಿಯನ್ನು ಮಾತ್ರವಲ್ಲ ಅಂತ. ಹಾಗಾಗಿ ನಾವು ಭದ್ರವಾದದ್ದನ್ನು ಆಶ್ರಯಿಸಬೇಕು, ಅಭದ್ರವಾದದ್ದನ್ನು ಬಿಟ್ಟು ಅಸ್ಥಿರವಾದದ್ದನ್ನು ಬಿಟ್ಟು ಸ್ಥಿರವಾದದ್ದನ್ನು, ಶಾಶ್ವತವಾದದ್ದನ್ನು ಆಶ್ರಯಿಸಬೇಕು. ಅದು ಒಂದೇ ಅಂಥದ್ದು ಜಗತ್ತಲ್ಲಿರುವುದೊಂದೇ ಮೇಟಿಕಂಬ, ಅದು ಭಗವಂತ. ಅವನು ಸುತ್ತ ಇಡೀ ಪ್ರಪಂಚ ನಿರ್ಮಾಣ ಮಾಡಲ್ಪಟ್ಟಿದೆ, ಅವನಲ್ಲಿ ಓತಪ್ರೋತವಾಗಿ ಹೆಣೆಯಲ್ಪಟ್ಟಿದೆ. ಅದು ಇದ್ದರೆ ಇದು, ಅದು ಇಲ್ಲದಿದ್ದರೆ ಇದು ಯಾವುದೂ ಇಲ್ಲ. ವ್ಯಾಸರು ಹೇಳಿದ್ರಂತೆ, ಊರ್ಧ್ವಬಾಹು ವಿರೌಮ್ಯೇಷಃ ನಚ ಕಶ್ಚಿತ್ ಶೃಣೋತಿ ಮಾಂ. ಎರಡೂ ಕೈ ಮೇಲೆತ್ತಿ ದೊಡ್ಡ ಸ್ವರದಲ್ಲಿ ಕೂಗಿ ಹೇಳ್ತಾ ಇದ್ದಾನೆ, ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ. ಕೂಗಿ ಹೇಳಿದ್ದೇನು ಅಂದ್ರೆ, ಧರ್ಮದಿಂದಲೇ ಅರ್ಥ, ಧರ್ಮದಿಂದಲೇ ಕಾಮ. ಯಾಕೆ ಧರ್ಮವನ್ನು ಬಿಡ್ತೀರಿ, ಯಾಕೆ ಧರ್ಮವನ್ನು ಆಶ್ರಯಿಸೋದಿಲ್ಲ? ಧರ್ಮಾದರ್ಥಶ್ಚ ಕಾಮಶ್ಚ ಸ ಕಿಮರ್ಥಂ ನ ಸೇವ್ಯತೆ, ಯಾಕೆ ನೀವು ಧರ್ಮವನ್ನು ಬಿಡ್ತೀರಿ ಎಂಬುದಾಗಿ. ಅದೇ ಮಾತು ಇದು, ಅದೇ ಭಾವ ಇದು, ಶಬ್ದ ಮಾತ್ರ ಬೇರೆ. ಹಾಗಾಗಿ ನಾವು ಎಲ್ಲವನ್ನೂ ಕೊಡುವ ಭಗವಂತನನ್ನು ಆಶ್ರಯಿಸಬೇಕು. ಇದು ಅದಕ್ಕೆ ಅವಕಾಶ. ಚಾತುರ್ಮಾಸ್ಯ, ದೇವರ ಸಾನ್ನಿಧ್ಯ, ಗುರು ಸಾನ್ನಿಧ್ಯ, ಈ ಸೇವೆಗಳು ಇವೆಲ್ಲವೂ ಕೂಡ ಅವಕಾಶ ನಮ್ಮ ಹಿರಿಯರು ಮಾಡಿಟ್ಟಿರ್ತಕ್ಕಂಥದ್ದು. ನಾವು ಮರೆತು ಬಿಡ್ತೇವೆ ಅದನ್ನು ಅಂತ. ಜೀವನದ ಓಘದಲ್ಲಿ, ಜೀವನದ ಪ್ರವಾಹದಲ್ಲಿ, ಜೀವನದ ಓಟದಲ್ಲಿ ಈ ಮೂಲಭೂತವಾಗಿರ್ತಕ್ಕಂಥ ಸಂಗತಿಯನ್ನು ಮರೆತು ಬಿಡ್ತೇವೆ ಅನ್ನೋ ಕಾರಣಕ್ಕೆ ಮತ್ತೆ ಮತ್ತೆ ಸ್ಮರಣೆ ಮಾಡಿಕೊಳ್ಳಿಕ್ಕೆ ಇಂಥ ಅವಕಾಶಗಳನ್ನು ನಮ್ಮ ಹಿರಿಯರು ಕಲ್ಪನೆ ಮಾಡಿದರು. ಹಾಗಾಗಿ ನಾವು ಇಂಥ ಅವಕಾಶಗಳನ್ನು ಬಳಸಿಕೊಂಡು ನಮ್ಮ ಮೂಲವನ್ನು ನೆನೆಸಿಕೊಳ್ಬೇಕು. ಯಾವುದೊಂದಿದ್ರೆ ಎಲ್ಲವೂ ಇದೆಯೋ, ಯಾವುದು ಇಲ್ಲದಿದ್ದರೆ ಯಾವುದೂ ಇಲ್ವೋ ಅಂಥದ್ದನ್ನು, ನಮ್ಮೆಲ್ಲರ ಮೂಲವನ್ನು, ಭಗವಂತನನ್ನು, ಆ ಪರಂಜ್ಯೋತಿಯನ್ನು, ಆದಿಪುರುಷನನ್ನು ನಾವು ಸ್ಮರಿಸಬೇಕು, ಭಾವಿಸಬೇಕು. ಅದು ನಮಗೆ ಎಲ್ಲದಕ್ಕೂ ಕಾರಣವಾಗ್ತದೆ, ಎಲ್ಲವನ್ನೂ ಕೊಡ್ತದೆ, ಅಥವಾ ಯಾವುದರ ಅವಶ್ಯಕತೆ ಇಲ್ಲದಂತೆ ಮಾಡ್ತದೆ, ಯಾವುದೂ ಕೂಡ ಬೇಕಾಗಿಲ್ಲ ಅಂತ ಎನ್ನುವ ಹಾಗೆ ಮಾಡ್ತದೆ. ಅಂತ ಒಂದು ಪೂರ್ಣ ತೃಪ್ತಿಗಾಗಿ, ಪೂರ್ಣತೆಗಾಗಿ ನಾವೆಲ್ಲರೂ ಕೂಡ ಭಗವಂತನನ್ನು ಆಶ್ರಯಿಸೋಣ. ಅದು ಚಾತುರ್ಮಾಸ್ಯದ ಇಂದಿನ ಸಂದೇಶ ಮಾತ್ರ ಅಲ್ಲ, ಎಂದಿನ ಸಂದೇಶ, ಎಂದೆಂದಿನ ಸಂದೇಶ. hareraama.